ತ್ರಿಪುರಾದಲ್ಲಿ ಸಂಘದ ಪ್ರಚಾರಕರು ಸೇರಿದಂತೆ ಪ್ರಮುಖರನ್ನ ಅಪಹರಣ ಮಾಡಿದವರು ಯಾರು? ಏನಿದು national liberation front of Tripura ಸಂಘಟನೆ? ಸರ್ಕಾರಕ್ಕೆ ಅಪಹೃತ ಸಂಘದ ಪ್ರಮುಖರ ಸಂದೇಶ ಏನಾಗಿತ್ತು? ಅದು ಆಗಸ್ಟ್ 6, 1999. ಇಂದಿಗೆ ಬರೋಬ್ಬರಿ 26 ವರ್ಷಗಳ ಹಿಂದೆ ತ್ರಿಪುರಾದ ಉತ್ತರ ಭಾಗದ ದಲಾಯಿ ಜಿಲ್ಲೆಯ ಕಂಚನಚೇರಾದಲ್ಲಿರುವ ವನವಾಸಿ ಕಲ್ಯಾಣ ಆಶ್ರಮ ರತ್ನಮಣಿ ವಿದ್ಯಾರ್ಥಿ ನಿಲಯದ ವೀಕ್ಷಣೆ ಮಾಡಲು ಆರ್ಎಸ್ಎಸ್ನ ಇಬ್ಬರು ಪ್ರಚಾರಕರು ಸೇರಿದಂತೆ ನಾಲ್ವರು ಕಾರ್ಯಕರ್ತರು ತೆರಳಿದರು. ಆರ್ಎಸ್ಎಸ್ನ ಪೂರ್ವಾಂಚಲ ಕ್ಷೇತ್ರೀಯ ಕಾರ್ಯವಾಹ ಶ್ರೀ ಶ್ಯಾಮಲ ಸೇನ್ ಗುಪ್ತಾ, ವಿಭಾಗ ಪ್ರಚಾರಕ ಶ್ರೀ ಸುಧಾಮಯ ದತ್ತ, ಜಿಲ್ಲಾ ಪ್ರಚಾರಕ ಶುಭಾಂಕರ ಚಕ್ರವರ್ತಿ ಮತ್ತು ಶಾರೀರಿಕ ಪ್ರಮುಖ ಧೀರೇನ್ ಡೇ ವಿದ್ಯಾರ್ಥಿ ನಿಲಯ ವೀಕ್ಷಣೆಗೆ ತೆರಳಿದ್ದ ಆರ್ಎಸ್ಎಸ್ನ ಪ್ರಮುಖರಾಗಿದ್ದರು. ಇವರನ್ನ ತ್ರಿಪುರಾದ ನಿಷೇಧಿತ ಉಗ್ರವಾದಿ ಸಂಘಟನೆಯಾಗಿದ್ದ ನ್ಯಾಷನಲ್ ಲಿಬರೇಷನ್ ಫ್ರಂಟ್ ಆಫ್ ತ್ರಿಪುರಾದ ಭಯೋತ್ಪಾದಕರು ಅಪಹರಿಸಿ ಅವರನ್ನ ಪಕ್ಕದ ಬಾಂಗ್ಲಾದೇಶದ ಚಿತ್ತಗಾಂಗ್ನ ಗುಡ್ಡಗಾಡು ಪ್ರದೇಶಕ್ಕೆ ಕರೆದೊಯ್ದು ಒತ್ತೆಯಾಳಾಗಿ ಇರಿಸಿಕೊಂಡರು. ಏನಿದು national liberation front of Tripura ಸಂಘಟನೆ? National liberation front of Tripura ಸಂಘಟನೆ ಚರ್ಚ್ ಕೃಪಾಪೋಷಿತ ಭಯೋತ್ಪಾದಕ ಸಂಘಟನೆಯಾಗಿದ್ದು, ತ್ರಿಪುರಾದಲ್ಲಿ ಈ ಸಂಘಟನೆಯು ಅಲ್ಲಿನ ಮೂಲ ನಿವಾಸಿಗಳನ್ನ ಬಲವಂತವಾಗಿ ಕ್ರಿಶ್ಚಿಯನ್ ಮತಕ್ಕೆ ಮತಾಂತರ ಮಾಡ್ತಾ ಇತ್ತು. ಅದರ ನಾಯಕ ಜೋಶುವಾ ದೇವಬರ್ಮನ್ನ ಉಸ್ತುವಾರಿಯಲ್ಲಿಯೇ ಸಂಘದ ಪ್ರಮುಖರ ಅಪಹರಣ ಕೂಡ ನಡೆದಿತ್ತು. ತ್ರಿಪುರಾದಲ್ಲಿ ಉಗ್ರವಾದದ ದಮನ ಕಾರ್ಯದಲ್ಲಿ ತೊಡಗಿದ್ದ ತ್ರಿಪುರಾ ರೈಫಲ್ಸ್ ಪಡೆಯನ್ನ ಹಿಂದಕ್ಕೆ ಪಡೆಯಬೇಕು ಮತ್ತು ಅಪಹೃತರನ್ನ ಬಿಡುಗಡೆ ಮಾಡಲು 2 ಕೋಟಿ ರೂಪಾಯಿ ಒತ್ತೆ ಹಣ ನೀಡಬೇಕು ಅಂತ ಹೇಳಿ ಬೇಡಿಕೆಯನ್ನು ಕೂಡ ಉಗ್ರರಿಟ್ಟಿದ್ರು. ಆಗ ಕೇಂದ್ರದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ನೇತೃತ್ವದ ಎನ್ಡಿಎ ಸರ್ಕಾರ ಇತ್ತು. ಸರ್ಕಾರ ಮತ್ತು ಆರ್ಎಸ್ಎಸ್ ಈ ಬೇಡಿಕೆಗಳನ್ನು ಈಡೇರಿಸಲು ಒಪ್ಪದಿದ್ದಾಗ ಒತ್ತೆ ಹಣದ ಬೇಡಿಕೆ 1 ಕೋಟಿಗೆ ಇಳಿಯಿತು. ಅಪಹೃತ ಆರ್ಎಸ್ಎಸ್ನ ಪ್ರಮುಖರು ಕೂಡ ತಮ್ಮ ಪ್ರಾಣ ಹೋದರೂ ಸರಿ, ಯಾವುದೇ ಕಾರಣಕ್ಕೂ ಒತ್ತೆ ಹಣ ನೀಡಿ ನಮ್ಮನ್ನು ಬಿಡುಗಡೆ ಮಾಡುವ ಪ್ರಯತ್ನ ಮಾಡಬಾರದು ಅಂತ ಹೇಳಿ ತಮ್ಮ ಸಂದೇಶವನ್ನ ಸಂಘಟನೆಗೆ ಕೊಟ್ಟರು. ಅಪಹೃತರ ಬಿಡುಗಡೆಗಾಗಿ ಸರ್ಕಾರ ನಡೆಸಿದ ಎಲ್ಲ ಪ್ರಯತ್ನಗಳು ವಿಫಲವಾದವು. 2 ವರ್ಷಗಳ ನಂತರ ಅಂದರೆ ಜುಲೈ 28, 2001ರಂದು ಭಾರತದ ಗೃಹ ಸಚಿವಾಲಯ ಒಂದು ಅಧಿಕೃತ ಪ್ರಕಟಣೆಯ ಮೂಲಕ ಈ ನಾಲ್ವರು ಆರ್ಎಸ್ಎಸ್ ಪ್ರಮುಖರನ್ನ ಉಗ್ರವಾದಿಗಳು ಸುಮಾರು 6 ತಿಂಗಳ ಹಿಂದೆ ಹತ್ಯೆ ಮಾಡಿದ್ದಾರೆ ಎಂಬ ಮಾಹಿತಿಯನ್ನು ನೀಡಿತು. ಸಂಘದ ಪ್ರಮುಖರು ರಾಷ್ಟ್ರದೇವಗೆ ತಮ್ಮ ಪ್ರಾಣ ದೀವಿಗೆಯನ್ನು ಅರ್ಪಿಸಿ ಅಮರರಾಗಿದ್ದರು. ಎಲ್ಲಿಯೂ ಇದು ಕ್ರೈಸ್ತ ಭಯೋತ್ಪಾದನೆ ಎಂದು ಬಿಂಬಿತವಾಗಲೇ ಇಲ್ಲ. ಪೂರ್ವಾಂಚಲದಲ್ಲಿ ಕ್ರಿಶ್ಚಿಯನ್ ಕೃಪಾಪೋಷಿತ ಭಯೋತ್ಪಾದನೆಯ ಮೂಲಕ ಇಲ್ಲಿನ ಮೂಲ ನಿವಾಸಿಗಳನ್ನು ವ್ಯಾಪಕವಾಗಿ ಮತಾಂತರ ಮಾಡಲಾಗ್ತಾ ಇತ್ತು. ಇದಕ್ಕೆ ಸೆಡ್ಡು ಹೊಡೆದು ನಿಂತಿದ್ದು ಆರ್ಎಸ್ಎಸ್ ಮತ್ತು ಅದರ ವಿವಿಧ ಕ್ಷೇತ್ರದ ಸಂಘಟನೆಗಳು. ಇವತ್ತು ಈಶಾನ್ಯದಲ್ಲಿ ರಾಷ್ಟ್ರೀಯತೆ ಏನಾದರೂ ಉಳಿದಿದೆ ಎಂದಾದರೆ ಅದಕ್ಕೆ ಯಾವ ಸರ್ಕಾರವೂ ಕಾರಣವಲ್ಲ. ಅದಕ್ಕೆ ಮುಖ್ಯ ಕಾರಣವೇ ಆರ್ಎಸ್ಎಸ್ ಮತ್ತು ಇಂತಹ ಹುತಾತ್ಮ ಕಾರ್ಯಕರ್ತರು ಅಂದರೆ ತಪ್ಪಾಗಲಿಕ್ಕಿಲ್ಲ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.